Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಓಕ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, ಫೋನ್ 08202010675.
ಈ ಜಗತ್ತಲ್ಲಿ ಯೂತ್ಸ್ ಪವರು ದೇವರ 10 ಪಟ್ಟು ಶಕ್ತಿ ಇರುವುದು ಅಂತ ನಾನು ನಂಬಿದ್ದು. ಹಾಗಾಗಿ ನಮ್ಮ ಎಲ್ಲ ಯೂತ್ ಸೇರಿ ಕಲಿಯುಗ್ ಇವೆಂಟ್ ಅಂತ ಹೇಳಿ ಒಂದು ಕಂಪನಿ ಮೂಲಕ ಕೆಮಿಕಲ್ ಫ್ರೀ ಗಣೇಶನನ್ನು ಈ ಸಲ ಎಲ್ಲರಿಗೂ ಗಣಪತಿ ಹಬ್ಬಕ್ಕೆ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷ ಏನು, ಜಗತ್ತಿನ ಪರಮ ಪವಿತ್ರ ತೀರ್ಥ ಗಂಗೆ, ಗಂಗೆಯ ತಟದ ಮಣ್ಣಿಂದ ರೆಡಿಯಾದ ಗಣೇಶ, ಜೊತೆಗೆ 6 ಇಂಚಿನ ಗೌರಿ ಮೂರ್ತಿ, ಮತ್ತೊಂದು ಪ್ಲ್ಯಾಂಟ್, ಪಾಟೆಡ್ ಪ್ಲ್ಯಾಂಟ್, ಮತ್ತು ಪೂಜೆಗೆ ಬೇಕಾದ ವ್ಯವಸ್ಥೆಗಳದ್ದು ಪೂಜಾ ಸೆಟ್ಟು, ಮತ್ತು ಸ್ವೀಟ್ ಬಾಕ್ಸ್. ಯಾಕೆ ಈ ಗಣಪತಿ ಗೌರಿ ಹಬ್ಬದಲ್ಲಿ ಬೆಳಿಗ್ಗೆ ಅದನ್ನು ಅರೇಂಜ್ ಮಾಡಬೇಕಾದ್ರೆ ಸುಮಾರು ಜನರ BP ಜಾಸ್ತಿ ಆಗಿರುತ್ತೆ. ಹೆಂಡತಿ ಗಂಡಂಗೆ ಕೂಗ್ತಿರ್ತಾಳೆ, ಗಂಡ ಹೆಂಡತಿ ಕೂಗ್, ನೀನು ಮಾಡಲಿಲ್ಲ, ರೆಡಿ ಮಾಡಲಿಲ್ಲ. ಈ ಸಲ ಹುಡುಗರು ನಿಮಗೆ ಗಣಪತಿ ಗೌರಿ ಜೊತೆಗೆ ಸ್ವೀಟ್ ಬಾಕ್ಸಿಂದ ಹಿಡಿದು ಪೂಜಾ ವ್ಯವಸ್ಥೆ ಸೆಟ್ಟು ಸಮೇತ ವ್ಯವಸ್ಥೆ ಮಾಡಿ ನಿಮ್ಮ ನಿಮ್ಮ ಮನೆಗೆ ತಲುಪಿಸೋ ಒಂದು ಹೊಸ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಖುಷಿ ಏನಂದರೆ, ಈ ಗಣಪತಿನೆಲ್ಲ ತಗೊಂಡೋಗಿ ಕೆಮಿಕಲ್ ಗಣೇಶನನ್ನು ಟ್ಯಾಂಕು ಕೆರೆ ಅಂತೆಲ್ಲ ಹಾಕಿ ಅಲ್ಲಿರೋ ಮೀನುಗಳನ್ನೆಲ್ಲ ನಾವು ಸಾಯಿಸ್ತಿರ್ತೀವಿ. ಈ ಕೆಮಿಕಲ್ ಫ್ರೀ ಗಣಪತಿಯನ್ನು ವಿಸರ್ಜನೆ ಮಾಡಿ ಆ ನೀರನ್ನು ಅದೇ ಅವರು ಕೊಟ್ಟ ಗಿಡಕ್ಕೆ ಹಾಕಿ ಆ ಗಣೇಶನೆಲ್ಲ ಶಕ್ತಿಯು ಆ ಗಿಡ ಆಗಿ ಮನೆಯಲ್ಲಿ ಬೆಳೆದು ಆ ಮನೆಗೆ ಸಮೃದ್ಧಿ ಮಾಡಲಿ ಅಂತ ಹೇಳಿ ಒಂದು ಹೊಸ ಕಾನ್ಸೆಪ್ಟ್ ನನಗೆ ಅನ್ನಿಸ್ತು. ಯಾಕೆ ಪ್ರಕೃತಿಯಿಂದ ಪ್ರಕೃತಿಗೆ, ಪ್ರಕೃತಿಯನ್ನು ಬೆಳೆಸಿ ಅನ್ನೋದು ಈ ಕಾನ್ಸೆಪ್ಟಿನ ಮೂಲ ಉದ್ದೇಶ. ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಇದನ್ನು ಬೆಳೆಸಿ ಅಂಥೇಳಿ ನಾನು ಗಣಪತಿ ಹಬ್ಬದ ಪ್ರಯುಕ್ತ ಒಬ್ಬ ಪ್ರಕೃತಿಯ ಆರಾಧಕನಾಗಿ ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಆದಿ ಜಾಂಬವ ಪರಿಶಿಷ್ಟ ಜಾತಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ chikkamagaluru ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು chikkamagaluru ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಿವೃತ್ತ ಉಪನಿರ್ದೇಶಕರಾದ ರುದ್ರಸ್ವಾಮಿಯವರು ಮಾತನಾಡಿ, ಸಂಸ್ಕಾರವಿದ್ದರೆ ಅದೇ ಬಲದಿಂದ ಇತರರಿಗೆ ನೆರವಾಗುವ, ಸಮಾಜಕ್ಕೆ ಒಳಿತಾಗುವ ಕಾರ್ಯ ಮಾಡಲು ಸಾಧ್ಯ. ಸಂಸ್ಕಾರ ಇಲ್ಲದ ವ್ಯಕ್ತಿ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಅಲ್ಲಿ ಯಶಸ್ಸು ಸಿಗಲಾರದು ಎಂದು ಹೇಳಿದರು.
ಪ್ರಾಚೀನ ಅಂತ, ಮಹಾದಿ ಅಂದ್ರೆ ಅವ್ರಿಗಿಂತ ಹಿಂದಿದ್ದನು ಅಂತ. ಅದಕ್ಕೆ ಮಾದಿಗ ಅನ್ನೋ ಪದ ಬರುತ್ತೆ. ನಮ್ಮ ತಿಪ್ಪೇಸ್ವಾಮಿ ಅಂತ ಒಬ್ಬ ದೊಡ್ಡ ಬುದ್ಧಿವಂತ ಇವರಿದ್ರು, ಯಾರು I specialist ಇದ್ರು, ಅವ್ರು MLA ಆಗಿದ್ರು ಚಿತ್ರದುರ್ಗ ದಾವಣಗೆರೆ ಕಡೆ. ಅವ್ರು ಭಾಳ ಇಂಟೆಲಿಜೆಂಟು, ಧರ್ಮಸಾಗರದವ್ರು. ಅವ್ರು ಹೇಳೋರು, ರುದ್ರಸ್ವಾಮಿ ಮಾದಿಗ ಅಂದ್ರೆ ಮಾ ದುರಂಕಾರಿಗಳು ಕಣೆ ಅನ್ನೋರು. ಪಾಪ ಅವರು, ನನಗೆ ಗೊತ್ತಿಲ್ಲ ಅದು ಯಾಕೆ ಯಾಕೆ ಸರ್ ಅಂತ ಕೇಳಿದೆ. ಏ ನಮ್ಮವರು ಭಾಳ ಇದು ಕಣೆ ಅನ್ನೋರು ಪ್ರೀತಿಯಿಂದ. ಆಮೇಲೆ ಇನ್ನೊಂದು ಪರಂಪರೆ ನಿಮ್ಗೆ ನೆನಪಿರಲಿ, ಈ ಸಮುದಾಯಕ್ಕೆ ಬಹಳ ದೀರ್ಘವಾದ ಚರಿತ್ರೆ ಇದೆ, ಪರಂಪರೆ ಇದೆ. ಬುದ್ಧನ ಪೂರ್ವ ಜನ್ಮದಲ್ಲಿ ಮಾತಂಗ ಮುನಿ ಅಂತ ಇದ್ದ ಅಂತ ಪುರಾಣಗಳಲ್ಲಿ ಬರುತ್ತೆ. ಮಾತಂಗ ಮುನಿ ಬುದ್ಧನ ಹಿಂದಿನ ಜನ್ಮ, ಆ ಜನ್ಮದ ನಂತರ ಬುದ್ಧ ಹುಟ್ಟಿದ. ಅದು ಬಹಳ ಹೆಮ್ಮೆ ಪಡಬೇಕಾದ ವಿಚಾರ. ನಮ್ಮ ಪರಂಪರೆ ಎಷ್ಟು ದೊಡ್ಡದಿದೆ ಅನ್ನೋದನ್ನ ನೀವು ತಿಳ್ಕೋಬೇಕು, ನಾವು ಕೀಳಿರಿಮೆಯನ್ನು ಬಿಡಬೇಕು. ಬುದ್ಧನ ಪೂರ್ವ ಜನ್ಮ ಮಾತಂಗ ಮುನಿ ಅಂತ. ಆ ಮಾತಂಗ ಮುನಿಯ ವಂಶಸ್ಥರು ಮಾದಿಗರು ಅಂತಾರೆ. It is another interesting epic. ಪುರಾಣ ಚರಿತ್ರೆ ಬೇರೆ, ಪುರಾಣವೇ ಬೇರೆ. ಇನ್ನೊಂದು ಅದು ಬಿಟ್ಟು ಬಿಡೋರು, ಬಹಳ ದೀರ್ಘ ಚರಿತ್ರೆ ಆಯಿತು ಅದು. 600 ವರ್ಷ 800 ವರ್ಷಗಳ ಬುದ್ಧನ ಚರಿತ್ರೆ, ಬುದ್ಧ ಪರಂಪರೆ.
ಪ್ರೋತ್ಸಾಹವನ್ನ ನೀಡಬೇಕು. ಮುಂದೆ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡಿಬೇಕು, ನಮ್ಮ ಜನಾಂಗ ಹೆಚ್ಚು ಅಭಿವೃದ್ಧಿ ಆಗಬೇಕು. ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮವನ್ನ ನೋಡಿ.
ಕಾರ್ಯಕ್ರಮದಲ್ಲಿ ಆದಿ ಜಾಂಬವ ಪರಿಶಿಷ್ಟ ಜಾತಿ ಮಾದಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್, ಕಾರ್ಯದರ್ಶಿ ಗಂಗಾಧರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕಟಾವಿಗೆ ಬಂದ ಕಾಫಿ ಬೀಜ ಸಮೇತ ಕಾಫಿ ಗಿಡಗಳನ್ನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಡಿದು ನಾಶ ಮಾಡಿರುವ ಘಟನೆ chikkamagaluru ತಾಲೂಕಿನ ಕಸಬಾ ಹೋಬಳಿ ಹುಕ್ಕುಂದ ಗ್ರಾಮದಲ್ಲಿ ನಡೆದಿದೆ. ಹಲವು ವರ್ಷಗಳಿಂದ ಪೋಷಣೆ ಮಾಡಿದ ಕಾಫಿ ಗಿಡಗಳು ನಾಶವಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದ್ದು ಕಾಫಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ತಂದೆ ತಾಯಿಗಳಿಗೆ ಮಕ್ಕಳು ಹೇಗೋ ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆಯೋ ರೈತರಿಗೆ ಬೆಳೆಯೂ ಹಾಗೆ. ವಯಸ್ಸಿಗೆ ಬಂದ ಮಕ್ಕಳು ದೂರವಾದಾಗ ಆಗೋ ದುಃಖವೇ ರೈತರಿಗೆ ತಾನು ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಕಳೆದುಕೊಂಡಾಗ ಆಗುತ್ತೆ. ಈ ಮಾತನ್ನ ಹೇಳುತ್ತಾ ಇರುವುದಕ್ಕೆ ಕಾರಣ ಇದೆ. ಈ ದೃಶ್ಯವನ್ನ ಒಮ್ಮೆ ನೋಡಿ. ಹಲವು ವರ್ಷಗಳಿಂದ ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಅದೇಗೆ ಕೊಚ್ಚಿ ಹಾಕಿದ್ದಾರೆ ಅಂತ.
ಕರ್ನಾಟಕದ ಸರ್ಕಾರದ ಆದೇಶ ಏನಿದೆ ಗೊತ್ತಾ? 5 ಎಕರೆ ಒಳಗಡೆ ಹೂಡಿರುವಂತ ಭೂಮಿಯನ್ನ ಯಾವುದನ್ನು ಕೂಡ ನೀವು
ನೀವು ಹೊಸದಾಗಿ ಹಾಕ್ಬೇಡಿ, ಹೊಸದ್ ಹಾಕ್ಬೇಡಿ, ಹೊಸದ್ ಮಾಡಿದ್ದಾರೆ
ಹೊಸದಲ್ಲಿ ಕಡಿಬೇಕು.
ಸರ್. ನೋಡಿ, ಇಲ್ಲಿ ಕಾಡೆಲ್ಲ ಕಡ್ದಿದ್ದಾರೆ. ಇದಕ್ಕೆ ಯಾರು ಹೊಣೆ?
ಯಾರು ಎಲ್ಲಿ ಕಡ್ದಾರೆ?
ಯಾರು ಹೊಣೆ? ಹೊಣೆ ಯಾರು ಸರ್?
ಕಾಡು ಯಾರು ಕಡ್ದಾರೆ?
ನಿಮಗೆ ಅರ್ಥ ಆಗುತ್ತಾ?
ಒತ್ತುವರಿ ಹೌದು, ಗಿಡ ಮರ ಬೆಳೆ ಬೆಳೆ ಮರ ಕಡ್ದಾರ ಅಲ್ಲರಿ.
ನೀವು ರೈತರು ತಾನೆ? ಹಾ, ಮತ್ತೆ ಗೊತ್ತಾಗಲ್ವಾ? ಈ ಮರ ಕಡ್ದಿರೋ ಗೊತ್ತಾಗಲ್ಲ, ಮಣ್ಣು ಬರ್ತಿರೋದು ಗೊತ್ತಾಗಲ್ವಾ?
ಒಂದ್ ಮರ ಕಡಿದ್ರೆ, ಸ್ವಂತ ಮರದ ಜಾಗದಲ್ಲಿ ಮರ ಕಡಿದ್ರೆ ಏನ್ ಮಾಡ್ತೀರಿ?
ಅಲ್ಲ ನೋಡಿ ನೋಡಿ, ನೀವೇ ಇದ್ದೀರ ತಾನೆ?
ನಿಮಗೆ ಯಾರು ಹೇಳಾರೆ? ಮಾತಾಡ್ತೀನಿ ನಿಮ್ಮ ಹತ್ರ ಅಲ್ಲ, MLA ಹತ್ರ ಮಾತಾಡ್ತೀನಿ, DF ಹತ್ರ ಮಾತಾಡ್ತೀನಿ. ಸ್ವಲ್ಪ ಇರಿ, ಒಂದ್ ಕುತ್ಕೊಂತೀವಿ ಈಗ.
ಮಾತಾಡಿ.
ಅವನ ಮನೆ ತೋಟ ಬನ್ನಿ, ಕಡಿ ಬನ್ನಿ, ಕಡ್ತೆ ನನ್ನ ಮನೆ
ನೀವು ಕಡ್ದಾರ ಉತ್ತರ ಕೊಡ್ರಂತ
ಆಯ್ತಾಯ್ತು.
ಕಡ್ದಾಗ ನನ್ನ ಮನೆ ಕಡ್ದಾಗ ಅವನ ಮನೆ ಕಡೆ.
ಇಲ್ಲೇ ಅಲ್ಲ, ಇಲ್ಲೇ ಕೂತ್ಕೊಳ್ಳಲ್ಲ ತಿಳ್ಕೊಳ್ಳಿ. ಯಾವುದೇ ಒಬ್ಬ ಒಂದು ಗಿಡನ ನಿಮ್ಮ ಫಾರೆಸ್ಟ್ ಆಫೀಸಲ್ಲಿ, ಫಾರೆಸ್ಟ್ ಹ್ಯಾಂಡ್ ಓವರ್ ಇದ್ದಿದ್ನು ಗಿಡ ಕಡಿಯಂಗಿಲ್ಲ, ಅದು ಕ್ರಿಮಿನಲ್ ಅಫೆನ್ಸ್.
ತಿಳ್ಕೊಳ್ದೆ ಕೆಲ್ಸಕ್ಕೆ ಬಂದೆ ಸರ್. ಹೊಸದ್ ಹಾಕಕ್ ಬಿಡಲ್ಲ ನಾವು, ಹೊಸ ಗಿಡ ಒತ್ತುವರಿ ಮಾಡ್ಕೊಂಬರ್ತಿದಾರಲ್ರಿ.
ನೀವು ಅಕ್ವೈರಿ ಮಾಡ್ಕೊಬೇಕು, ಆ ಭೂಮಿನ ಅಕ್ವೈರಿ ಮಾಡ್ಕೊಬೇಕು.
ಆಯ್ತು ನೋಡಿ, ಇಲ್ಲಿ ಒತ್ತುವರಿ ಮಾಡಿರೋದು ಯಾರಿಗೆ ಹೇಳಿ?
ಒತ್ತುವರಿ ಇದನ್ನ ಸರ್ವೆ ಮಾಡಿಸಿ ಬಿಡಿಸ್ಕೊಡ್ತೀವಿ ನಾವು.
ಹಾ ಹಾ ನೋಡಿ, ರಿಸರ್ವ್ ಫಾರೆಸ್ಟ್ ಗೆ ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ.
ನಾವು ರೈತ ಸಂಘದಲ್ಲಿ ನಿಂತ್ಕೊಂಡು ಬಿಡಿಸ್ಕೊಡ್ತೀವಿ. FIR ಆಗ್ಲಿ ಮರ್ಯ, FIR ಆಗ್ತಿದಾಗ ಅವನು ಆರೋಪಿ ಯಾರೋ ಅಪರಾಧಿ ಅಲ್ಲ.
ಹಾ, ಬಂದ್ ರೆಡ್ ಹ್ಯಾಂಡ್ ಸಿಕ್ಕಿದಾನೆ, ಫೋಟೋ ವಿಡಿಯೋ ಸಾಕ್ಷಿ ಇದೆ.
ಅಲ್ಲಲ್ಲ, ಸ್ಪಾಟ್ ವಿಡಿಯೋ ಕೊಲೆ ಮಾಡಿಲ್ಲ ರೀ, ಕೊಲೆ ಮಾಡಿದ್ರೆ ಕೊನೆಗೆ ಬರ್ತಾರೆ ರೈತ.
ಹಾ ಹಾ, ಅದಕ್ಕೆ ಮತ್ತೆ ನಾವು ಅವರಿಗೆ ಹೇಳೋಗಿದ್ದು ಅವರಿಗೆ.
ರೈತ ಭೂಮಿ ಉಳ್ತಾನೆ, ಭೂಮಿ ಉಳ್ಬೇಕಾದ್ರೆ ಅವ್ನ್ ಗಿಡ ನಡ್ತಾ ಇರ್ತಾನೆ.
ಆಯ್ತು ಸರ್, ನೋಡಿ ಒಂದ್ ನಿಮಿಷ ಕೇಳಿ.
ಅವನೊಬ್ಬ ಏನ್ ಕೊಲೆಗಾರಲ್ಲ, ಅವನು ಏನ್ ಕೊಲೆ ಮಾಡಿದಾನ ರೇ?
ಇಲ್ಲಿ ಅವಾಗ್ಲೇ ಹೋಸನ್ನೇ ಬಂದಾಗ್ಲೇ ಹೇಳೋಗಿದೀವಿ, ಹೊಸ್ದಾಗಿ ಏನು ಮಾಡಬೇಡಿ ಅಂತ.
ಹೇಳಕಲ್ರಿ, ನೋಟಿಸ್ ಕೊಡ್ರಿ, ನೋಟಿಸ್ ಇಶ್ಯೂ ಮಾಡಿ, ಆಮೇಲೆ ನಿಮಗೆ ಕೇಸ್ ಮಾಡಿ.
ಕೇಸ ಕೇಸ
ನೀವು ಕೇಸ್ ಮಾಡ್ತಿದ್ದಂಗೆ ಅಲ್ಲ ರೀ, ಕೋರ್ಟ್ ಡಿಸೈಡ್ ಮಾಡ್ಬೇಕು ಅವ್ರನ್ನ ಮಾಡಬೇಡಿ ಅಂತ.
ಹೋದ್ ಸರಿ ಬಂದಾಗ ಗಿಡ ಒತ್ತುವರಿ ಮಾಡಿದ್ರು, ಗಿಡ ಹಾಕ್ಬೇಡಿ ಅಂತ ಹೇಳಿದ್ವು.
ನೀವು ನೋಡ್ರಿ, ನಾನು ಒಬ್ಬನ ಮೇಲೆ, ನಾನೀಗ ನಿಮ್ಮ ಮೇಲೆ ಕೇಸ್ ನಾನೀಗ ನಿಮ್ಮ ಮೇಲೆ ಪ್ರೈವೇಟ್ ಕೇಸ್ ಹಾಕ್ಸ್ತೀನಿ ಹಂಗಂತೇಳಿ ನೀವು ಆರೋಪಿ ಅಲ್ಲ, ಅಪರಾಧಿ ಅಲ್ಲ ನೀವು.
ನೋಡಿ, ಹೊಸ ಗಿಡ ಎಲ್ಲ ಹಾಕಿ ನೋಡಿ, ಇಲ್ಲಿ ನೋಡಿ, ಅಲ್ಲ ನೀವು ಕೊಡ್ಬೋದು, ನಾವು ಕೊಡ್ಬೋದು ಕಂಪ್ಲೇಂಟ್, ಅದಕ್ಕೇನಿಲ್ಲ.
ಅಲ್ಲಲ್ಲ, FIR ಮಾಡಿಸೋದು ಇದು ಮಾಡೋದು ದೊಡ್ಡ ಕೋರ್ಟ್ ಡಿಸೈಡ್ ಆದ್ಮೇಲೆ ನೀವು ಡಿಸೈಡ್ ಮಾಡಬೇಕು.
ಈಗ ನೋಡಿ, ನಾವು ಮತ್ತೆ ಇವೆಲ್ಲ ಕೇಸ್ ಮಾಡ್ಕೊಂಡು ಎಲ್ಲರಿಗೂ ತೊಂದರೆ ಆಗುತ್ತೆ ಇದರಿಂದ.
ಆದ್ರೆ ನೀವು ಇಲ್ಲಿ ನೋಟಿಸ್ ಕೊಟ್ಟು ಕೋರ್ಟ್ ಡಿಸೈಡ್ ಆಗೋ ತನಕ ಕಾಯ್ಬೇಕಿತ್ತು.
ನೋಡಿ, ಹೊಸ ಒತ್ತುವರಿಗೆ ಏನು ಕೋರ್ಟಿನ ಅವಶ್ಯಕತೆ ಇಲ್ಲ. ಹೊಸ ಒತ್ತುವರಿ ಮಾಡಕ್ಕೆ ನಾವು ಬಿಡಂಗಿಲ್ಲ.
ಗಿಡಗಳನ್ನ ಯಾಕ್ರಿ ಕಡಿದ್ರಿ? ಗಿಡ ಕಡಿಯಕ್ ನಿಮಗೆ ಆದೇಶ ಇದೆಯಾ?
ಹೊಸ ಒತ್ತುವರಿ ಆಗಂಗ್ ಬಿಡಂಗಿಲ್ಲ. ಹೊಸ ಒತ್ತುವರಿ ಬಿಡಲ್ಲ ನಾವು.
chikkamagaluru ತಾಲೂಕಿನ ಕಸಬಾ ಹೋಬಳಿ ಹುಕ್ಕುಂದ ಗ್ರಾಮದ ನಿವಾಸಿಗಳಾದ ಷಣ್ಮುಖ, ರವಿಕುಮಾರ್, ಜಗದೀಶ್, ಮುಳ್ಳೇಶ್, ಪ್ರಕಾಶ್ ಅವರ ತೋಟದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಾಫಿ ಗಿಡಗಳನ್ನು ಕಡಿದು ನಾಶ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಒತ್ತುವರಿ ತೆರವು ಹೆಸರಿನಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಿಡ ಮರಗಳನ್ನು ಕಡಿಯುತ್ತಿದ್ದಾರೆ. ಇಲಾಖೆಗೆ ಗಿಡಗಳನ್ನು ಬೆಳೆಸುವ ಹಕ್ಕು ಇದೆಯೇ ಹೊರತು ಕಡಿಯುವ ಹಕ್ಕಿಲ್ಲ. ಇನ್ನು ಮುಂದೆ ಗಿಡ ಕಡಿದರೆ ಇಲಾಖೆ ವಿರುದ್ಧ ಕೇಸ್ ದಾಖಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ರೈತ ಒಬ್ಬ ಷಣ್ಮುಖಗೌಡ ಅಂತ ಹುಕ್ಕುಂದ, chikkamagaluru ತಾಲೂಕು ಇಂದಾವರ ಗ್ರಾಮ ಪಂಚಾಯಿತಿಯ ಒಬ್ಬ ರೈತ ಇವತ್ತು ಗೌರಿ ಗಣೇಶ ಹಬ್ಬದ ಸಂತೋಷದಲ್ಲಿ ಅವರ ಕುಟುಂಬ ಇರಬೇಕಾದಂಥ ಒಂದು ಸನ್ನಿವೇಶ. ಆದರೆ ಈ ನಮ್ಮ ಸರ್ಕಾರದ ಒಂದು ದುರಾಡಳಿತದ ಒಂದು ಪ್ರಭಾವದಲ್ಲಿ ಈ ಅರಣ್ಯ ಇಲಾಖೆಯವರು ಷಣ್ಮುಖಗೌಡ ಹಾಗೂ ರವಿಕುಮಾರ್ ಹಾಗೂ ಜಗದೀಶು, ಮುಳ್ಳೇಶು, ಇನ್ನೂ ಹಲವಾರು ಸಣ್ಣ ಹಿಡುವಳಿದಾರರು ರೈತರು ಜೀವನಾಂಶಕ್ಕೋಸ್ಕರ ಅಕ್ಕಪಕ್ಕದಲ್ಲಿ ಒಂದು 10 ಗುಂಟೆ 5 ಗುಂಟೆ ಜಾಗವನ್ನು ಅವರ ಪಾಣಿ ಇರುವಂಥ ಜಾಗದ ಪಕ್ಕದಲ್ಲಿ ಏನೋ ಒತ್ತುವರಿ ಮಾಡಿಕೊಂಡು ಸುಮಾರು 3-4 ವರ್ಷದಿಂದ ಕಾಫಿ, ಮೆಣಸು, ಸಿಲ್ವಾರು ಇಂಥ ಬೆಳೆಗಳನ್ನು ಹಾಕ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಮುಳ್ಳೇಶ್ ಮುಳ್ಳೇಶ್.
ಅದರಲ್ಲೂ ಗುಡ್ಡ ಪ್ರದೇಶದಲ್ಲಿ ಅವರು ಕೃಷಿ ಮಾಡುವಂಥ ಕೆಲಸನೇ ಕಷ್ಟಕರವಾದಂಥ ಜಾಗ. ಆ ಜಾಗದ ವಿಚಾರವಾಗಿ ಇವತ್ತು ಅರಣ್ಯ ಇಲಾಖೆ ಏನು ಮಾಡಿದೆ ಅಂದರೆ, ಈ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಒಂದು ಕರಾಳ ದಿನವನ್ನು ಸೃಷ್ಟಿ ಮಾಡಿದೆ. ಈ ಫಾರೆಸ್ಟ್ ಗಾರ್ಡ್ಗಳು ಯಾರೋ ಒಬ್ಬ ಅವಿವೇಕಿ ರೈತ ಪಕ್ಕದ ಜಮೀನನ್ನು ಅವ್ರಿಗೆ ಹೇಳಿಕೊಟ್ಟಿದ್ದಾನೆ ಅನ್ನೋ ಒಂದು ಮಾಹಿತಿ ಪ್ರಕಾರ ಆಧಾರದ ಮೇಲೆ ಈ ಷಣ್ಮುಖ ಮತ್ತು ಏನು ರವಿಕುಮಾರು ಮತ್ತು ಜಗದೀಶು, ಮುಳ್ಳೇಶ್ ಅನ್ನೋರ ಒಂದು
ತಂಡ
ತೋಟಕ್ಕೆ ಅನಧಿಕೃತವಾಗಿ ನುಗ್ಗಿ ಅವರಿಗೆ ರೈತರಿಗೆ ಮಾಹಿತಿನೂ ಕೊಡ್ದಂಗೆ ಅವರು ಕಾಫಿ ಬುಟ್ಟಿ ಮಾಡಿದಂಥ ನರ್ಸರಿ ಗಿಡಗಳು, ಸಿಲ್ವರ್ ಬುಟ್ಟಿ ಮಾಡಿದಂಥ ನರ್ಸರಿ ಗಿಡಗಳನ್ನ ಏಕಾಏಕಿ ಕೊಚ್ಚಿ ಆಗ ತೋಟ ಬೆಳೆಗೆ ಬಂದ ಫಸಲು ಕೊಡುವ ಬಂದಿರುವಂಥ ಕಾಫಿ ಗಿಡಗಳು ಈಗಾಗಲೇ ಹೋದ ವರ್ಷ ಕಾಫಿ ಕುಯ್ದ್ದಾರೆ, ಸುಮಾರು 3 ವರ್ಷ ಕಳೆದಿದೆ. ಅದು ಪಾಣಿ ಇರುವಂಥ ಜಾಗದಲ್ಲಿ ಸಂದೀಪ್ ಅಂಡ್ ಟೀಮ್ ಮತ್ತು ಮಂಜುನಾಥ್ ಫಾರೆಸ್ಟ್ ಸಂಪತ್ತು ಮತ್ತು ಅವ್ರ ಟೀಮು, ಅರಣ್ಯ ಇಲಾಖೆ chikkamagaluru, ಇವರು ಯಾರ ಮೇಲಾಧಿಕಾರಿಗಳ ಆದೇಶನೂ ಇಲ್ದಲೆ, ಆದೇಶದ ಕಾಪಿನೂ ಇಲ್ದೇನೆ ಏಕಾಏಕಿ ಬಂದು ಸುಮಾರು ಒಂದು 300ರಿಂದ 400 ಕಾಫಿ ಗಿಡಗಳನ್ನ, ಸಿಲ್ವರ್ ಗಿಡಗಳನ್ನ ಕಡ್ದು ಹೋಗಿದ್ದಾರೆ, ಕಡ್ದು ಹಾಕಿರ್ತಾರೆ. ಗುರುವಾರ ನಮ್ಮ ಈ ನೊಂದ ಕುಟುಂಬದ ಮಹಿಳೆಯರು ಮತ್ತು ಏನು ರೈತರೇನಿದ್ದಾರೆ ಅವರ ಸಮೇತವಾಗಿ ನಿಮ್ಮ DF office ಮುಂದೆ ಈ ಕಡ್ದು ಹಾಕಿರೋ ಗಿಡಗಳನ್ನ ತಂದು ಸಾಧ್ಯವಾದರೆ ಉಪವಾಸ ಧರಣಿಯನ್ನು ಕೂಡ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಮಾತಿನ ಮಂಟಪ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ದೇವರಿಗೆ ಏನು ಪೂಜಾ ಕೈಂಕರ್ಯವನ್ನ ನೆರವೇರಿಸ್ತಾಳೆ, ಅಲ್ಲಿಯೂ ಆಕೆಗೊಂದು ಕ್ರಮ.
ಈಗಿನ ಸಾಮಾಜಿಕ ಪರಿಸ್ಥಿತಿ ಮತ್ತೆ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಹಬ್ಬದ ಆಚರಣೆಯೇ ಒಂದು ಶ್ರಮ ಆಗಿದೆ.
ಒಂದು ಕ್ರಮಬದ್ಧವಾಗಿ ಅದನ್ನ ಪೂಜಾ ಕೈಂಕರ್ಯ ಆಗಿರ್ಬೋದು, ಹಬ್ಬವನ್ನ ಆಗಿರ್ಬೋದು, ಅದು ಮಾಡಿದ್ರೆ ಮಾತ್ರ ಅದು ಸಾರ್ಥಕತೆಯನ್ನ ಪಡೆದುಕೊಳ್ಳುತ್ತೆ ಮಾಮ.
ಹೆಂಡತಿಗೆ ಚೆನ್ನಾಗಿ ಅಡ್ಗೆ ಮಾಡಕ್ ಬಂದ್ರೆ ಆ ಮನೇಲಿ ಸುಗ್ಗಿ, ಹೆಂಡತಿಗೆ ಅಡ್ಗೆನೇ ಮಾಡಕ್ ಬರ್ಲಿಲ್ಲ ಅಂದ್ರೆ ಒಂದೋ ಸ್ವಿಗ್ಗಿ ಇಲ್ಲ 2 ಮಿನಿಟ್ಸ್ ಮ್ಯಾಗಿ.
ನಮಗೆ ಈ ಕ್ರಮ ಅನ್ನುವಂಥದ್ದು ಬಂದದ್ದೆಲ್ಲಿಂದ? ಯಸ್ಮಿನ್ ದೇಶೇ ಯ ಆಚಾರ ಪಾರಂಪರ್ಯ ಕ್ರಮಾಗತಃ ಅಂತ ನಮ್ಮ ಸ್ಮೃತಿಗಳು ಹೇಳುವುದೇ ಹಾಗೆ.
ಇನ್ನು ಹಬ್ಬನ ನಾನು ಯಾವಾಗಲೂ ಕೂಡ ಶ್ರಮದಿಂದಲೇ ನೋಡಿದವನು. ಶ್ರಮಯೇವ ಜಯತೆ. ನಿಮಗೆ ಕ್ರಮ ಬೇಕೋ, ನಮ್ಮ ಶ್ರಮ ಬೇಕೇ ಬೇಕು.
ಮಾತಿನ ಮಂಟಪದ ಮುತ್ತಿನಂತಹ ಮಾತಿಗೆ ಮಾತು ಸೇರಿದರೆ ನುಡಿ, ಇಲ್ಲಿ ಯಾರೂ ತಾಕಿಸಿಲ್ಲ ಕಿಡಿ. ಇದನ್ನು ಕೇಳಬೇಕೇ? ನೀವು ಕೇಳುವುದಕ್ಕಾಗಿ ಆಸಕ್ತಿ ತೋರುತ್ತಾ ಕುಳಿತುಕೊಳ್ಳಿ. ಭೂಮಿಕಾ ಚಾನಲ್ ಮೂಲಕ ಗಣೇಶನ ಹಬ್ಬದ ದಿವಸ ಬೆಳಿಗ್ಗೆ 10:30 ಗಂಟೆಗೆ ಮಾತಿನ ಮಂಟಪದ ಪ್ರಸಾರ ನಿಮಗಾಗಿ. ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಸಾಮಾನ್ಯವಾಗಿ ಮಳೆಗಾಲದ ಸಮಯದಲ್ಲಿ ತೇವಾಂಶ ಹೆಚ್ಚಾಗಿರೋದ್ರಿಂದ ಕಾಫಿ ತೋಟದಲ್ಲಿ ಕೊಳೆ ರೋಗ ಕಂಡುಬರುತ್ತೆ. ಹಿಂದಿನ ವರ್ಷಕ್ಕೆ ಹೋಲ್ಸ್ಕೊಂಡ್ರೆ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿರೋ ಕಾರಣ ಕಾಫಿ ತೋಟದಲ್ಲಿ ಹೆಚ್ಚಾಗಿ ಬಹುತೇಕ ಕಾಫಿ ತೋಟಗಳಲ್ಲಿ ಹೆಚ್ಚಾಗಿ ಕಾಫಿ ಕೊಳೆ ರೋಗ ಕಾಣಿಸ್ತಾ ಇದೆ. ಸತತವಾಗಿ ಸುರಿತಕ್ಕಂತ ಮಳೆ, ಕಡಿಮೆ ಉಷ್ಣತೆ ಹಾಗೂ ತೇವಾಂಶ ಹೆಚ್ಚಿರುವಂತ ವಾತಾವರಣ ಈ ರೋಗ ಉಲ್ಬಣಗೊಳ್ಳೋದಕ್ಕೆ ತುಂಬಾ ಅನುಕೂಲಕರವಾಗಿದೆ.
ನಾವು ಎರಡು ರೀತಿ ಕೊಳೆ ರೋಗವನ್ನ ಕಾಣಬಹುದು. ಒಂದು ಕಪ್ಪು ಕೊಳೆ ರೋಗ, ಇನ್ನೊಂದು ತೊಟ್ಟು ಕೊಳೆ ರೋಗ ಅಥವಾ ಗೊಂಚಲು ಕೊಳೆ ರೋಗ ಅಂತಾನು ಹೇಳ್ತೀವಿ. ಈ ರೋಗಗಳ ಗುಣಲಕ್ಷಣಗಳು ಏನಂತ ಹೇಳಿದ್ರೆ, ಈ ರೋಗಕ್ಕೆ ತುತ್ತಾದ ಗಿಡಗಳನ್ನ ನಾವು ಗಮನಿಸಿದಾಗ ಎಲೆ ಇರ್ಬೋದು ಅಥವಾ ಬೆಳವಣಿಗೆ ಹಂತದಲ್ಲಿರ್ತಕ್ಕಂಥ ಕಾಯಿಗಳು, ರೆಕ್ಕೆಗಳಿರ್ಬೋದು ಕಪ್ಪು ಬಣ್ಣಕ್ಕೆ ತಿರುಗ್ತವೆ. ಮತ್ತೆ ನಾವು ಎಲೆಗಳ ಕೆಳಭಾಗದಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಬಿಳಿ ದಾರದಂತೆ ನೇತಾಡುವಂತ ಮೈಸೀಲಿಯವನ್ನ ನಾವು ಕಾಣಬಹುದು. ತೊಟ್ಟು ಕೊಳೆ ರೋಗಕ್ಕೆ ತುತ್ತಾದ ಗಿಡದಲ್ಲಿ ಕಾಯಿ ಅಥವಾ ಎಲೆ ತೊಟ್ಟಿನ ಭಾಗದಲ್ಲಿ ಬಿಳಿ ಬಣ್ಣದ ಶಿಲೀಂಧ್ರ ಬೆಳವಣಿಗೆ ಆಗಿರುತ್ತೆ. ಈ ರೋಗ ಜಾಸ್ತಿ ಆದ್ರೆ ಕಾಯಿಗಳು ಉದುರೋದನ್ನ ನಾವು ಗಮನಿಸಬಹುದು. ಈ ರೋಗದ ತೀವ್ರತೆ ಹೆಚ್ಚಾದ್ರೆ ನಾವು ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಕಾಫಿ ಮಂಡಳಿ ಶಿಫಾರಸು ಮಾಡಿರ್ತಕ್ಕಂತ ನಿರ್ವಹಣಾ ಕ್ರಮಗಳನ್ನ ನಾವು ಅಳವಡಿಸ್ಕೊಂಡ್ರೆ ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಡಬಹುದು. ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕಂದ್ರೆ, ಈ ರೋಗಕ್ಕೆ ತುತ್ತಾದ ಗಿಡಗಳ ಎಲೆಗಳಿರ್ಬೋದು, ಬೆಳಿತಕ್ಕಂತ ಕಾಯಿ ಇರ್ಬೋದು ಅಥವಾ ರೆಕ್ಕೆಗಳಿರ್ಬೋದು, ಇದನ್ನ ನಾವು ಸಂಪೂರ್ಣವಾಗಿ ಸಂಗ್ರಹಿಸಿ ಸುಟ್ಟಾಕ್ಬೇಕು ಅಥವಾ ಒಂದು ಗುಂಡಿಯನ್ನ ತೋಡಿ ಅದರಲ್ಲಿ ಮುಚ್ಚಬೇಕು. ಯಾಕೆ ಈ ರೀತಿ ಮಾಡ್ಬೇಕಂತ ಹೇಳಿದ್ರೆ, ಈ ರೋಗಾಣುವಿಗೆ ಉದುರಿರ್ತಕ್ಕಂತ ಎಲೆ ಇರ್ಬೋದು, ಕಾಯಿ ಇರ್ಬೋದು, ಕೊಳ್ತಿರ್ತಕ್ಕಂತ ಹಣ್ಣು ಇರ್ಬೋದು, ಅದ್ರ ಮೇಲೆ 8ರಿಂದ 10 ತಿಂಗಳ ಕಾಲ ಇದು ಜೀವಿಸುವಂತ ಶಕ್ತಿ ಇದೆ. ಮತ್ತೆ ಕಾಫಿ ತೋಟದಲ್ಲಿ ಗಿಡದ ಒಳಭಾಗದಲ್ಲಿ ಸರಿಯಾಗಿ ಗಾಳಿ ಆಡಂತೆ ನೆತ್ತಿ ಬಿಡಿಸ್ಬೇಕು. ಮತ್ತೆ ಅನುಪಯುಕ್ತ ಚಿಗುರು ಅಂದ್ರೆ ಕಂಬ ಚಿಗುರು ಇರ್ಬೋದು, ಪುಡಿ ಚಿಗುರು ಇರ್ಬೋದು, ಅದನ್ನ ತೆಗ್ದಾಕ್ಬೇಕು. ಹಾಗೆ ಕಾಫಿ ಗಿಡಗಳ ಮೇಲೆ ಬಿದ್ದಿರ್ತಕ್ಕಂತ ಕಸ, ದರ್ಗು ಅಥವಾ ನೆರಳಿನ ಮರಗಳ ಎಲೆ ಏನಾದ್ರು ಬಿದ್ದಿದ್ರೆ ಅದನ್ನು ಕೂಡ ತೆಗೆದು ತೆಗ್ದಾಕ್ಬೇಕು. ಹಾಗೆ ಕಾಫಿ ಗಿಡಗಳ ಬುಡದಲ್ಲಿ ಬಿದ್ದಿರ್ತಕ್ಕಂತ ಹಸಿರೆಲೆ ಇರ್ಬೋದು, ದರ್ಗಿರ್ಬೋದು, ಅದನ್ನ ಸರಿಸಿ 4 ಗಿಡಗಳ ಮಧ್ಯೆ ರಾಶಿ ಮಾಡಿ ಹಾಕ್ಬೇಕು. ಹೀಗೆ ಮಾಡೋದ್ರಿಂದ ಕಾಫಿ ಗಿಡಗಳ ಬೇರಿನ ಉಸಿರಾಟಕ್ಕೆ ಸಹಾಯಕವಾಗುತ್ತೆ. ತೋಟದಲ್ಲಿ ಗಿಡಗಳ ಸುತ್ತ ನೀರು ನಿಲ್ಲದ ರೀತಿಯಲ್ಲಿ ಚರಂಡಿಗಳನ್ನ ಸೋಸ್ಬೇಕು. ಹಾಗೆ ತೊಟ್ಲು ಗುಂಡುಗಳು ಇದ್ರೆ ಅದನ್ನ ಸ್ವಚ್ಛವಾಗಿಡ್ಬೇಕು. ಹಾಗೆ ಮುಂಗಾರು ಬಿಡುವಿನ ಸಮಯದಲ್ಲಿ ಪ್ರತಿ ಎಕರೆಗೆ 1 ಚೀಲ ಯೂರಿಯಾ ಮತ್ತೆ 25 ಕೆಜಿ ಮುರೇಟಾ ಪೊಟ್ಯಾಷ್ ಅನ್ನ ಮಣ್ಣಿಗೆ ಹಾಕ್ಬೇಕು. ಹೀಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಕಾಫಿ ಕಾಯಿ ಉದುರೋದು ಕೂಡ ತಡೆಗಟ್ಟಬಹುದು. ಈ ರೋಗ ತೋಟದಲ್ಲಿ ಹೆಚ್ಚಾಗಿ ಕಂಡು ಬಂದ್ರೆ ನಾವು ಶಿಲೀಂಧ್ರ ನಾಶಕವನ್ನ ಸಿಂಪಡಣೆ ಮಾಡ್ಬೇಕಾಗತ್ತೆ. ಮಳೆಯ ಬಿಡುವಿನ ಸಮಯದಲ್ಲಿ 200 ಲೀಟರ್ ನೀರಿಗೆ 200 ml tebuconazole, ಇದೊಂದು ಅಂತರ್ವ್ಯಾಪಿ ಶಿಲೀಂಧ್ರನಾಶಕ, ಪ್ಲಸ್ 50 ml Planofix plus 100 ml ಯಾವ್ದಾದ್ರು ಅಂಟು ದ್ರಾವಣದ ಜೊತೆಗೆ ನೀವು ಬೆರೆಸಿ ಇಡೀ ತೋಟಕ್ಕೆ ಗಿಡದ ಎಲ್ಲಾ ಭಾಗಗಳು ಕವರ್ ಆಗೋ ತರ ಸ್ಪ್ರೇ ಸಿಂಪಡಣೆ ಮಾಡ್ಬೇಕಾಗತ್ತೆ. ಈ ಎಲ್ಲಾ ರೋಗ ನಿರ್ವಹಣಾ ಕ್ರಮಗಳನ್ನ ನಾವು ನಿಯಮಬದ್ಧವಾಗಿ ಅನುಸರಿಸಿದ್ರೆ ಈ ಕೊಳೆ ರೋಗವನ್ನ ನಾವು ಹತೋಟಿಯಲ್ಲಿ ಇಡ್ಬೋದು. ಹಾಗೆ ಈ ರೋಗದಿಂದ ಉಂಟಾಗ್ತಕ್ಕಂತ ಆರ್ಥಿಕ ನಷ್ಟವನ್ನು ಕೂಡ ನಾವು ಕಡಿಮೆಗೊಳಿಸಬಹುದು. ಧನ್ಯವಾದಗಳು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandon brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together. For
ನಿಮ್ ವೇದ.